I don't know Kannada, I do I can't able to speak Kannada.
ಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ತೊಂಡೆಕಾಯಿ ತೋಟದಲ್ಲಿದೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕುವೈತಲ್ಲಿ ಒಂದು ಸ್ಪೆಷಲ್ ಇವೆಂಟ್ನ ನಮಗೆ ನಾವೇ ಕ್ರಿಯೇಟ್ ಮಾಡ್ಕೋಬೇಕಂತ ಬಂದಿದ್ದೀವಿ. ಏನು ಇವೆಂಟ್ ಮಾಡ್ತೀವಿ ಗೊತ್ತಾ? ಯೂಶ್ವಲಿ ಇಲ್ಲಿ ಫ್ರೈಡೆ ಸ್ಯಾಟರ್ಡೆ ರಜೆ ಇರುತ್ತಲ್ಲ, ನಮಗೆಲ್ಲ ರಜೆ ಇಲ್ಲ, ಫ್ರೈಡೆ ಸ್ಯಾಟರ್ಡೆ ಒಂದಿನ ಮಾತ್ರ ರಜೆ ಇರುತ್ತೆ. ಸೊ ಇಲ್ಲಿ ಕುವೈತಲ್ಲಿ ಇದೊಂದು ನೋಡಿ ಟವರ್ ಕಾಣಿಸ್ತಿದೆಯಲ್ಲ, ಇದು ತುಂಬಾ ಫೇಮಸ್ ಇದೆ. ಸೊ ಯೂಶ್ವಲಿ ಈ ವಿಂಟರ್ ಸೀಸನ್ ಎಲ್ಲ ಜಾಸ್ತಿ ಬರ್ತಾರೆ ಇಲ್ಲಿ. ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಅವ್ರಿಗೆ ಏನಾದ್ರೂ ಟ್ಯಾಲೆಂಟ್ ಇದ್ರೆ, ಈಗ ಚಿತ್ರ ಬಿಡಿಸೋದಿದ್ರೆ ಆ ಥರ ಚಿತ್ರಗಳನ್ನ ಇಲ್ಲಿ ಎಕ್ಸ್ಪೋಸ್ ಮಾಡ್ತಿರ್ತಾರೆ. ನನಗೂ ಸ್ವಲ್ಪ ಸ್ವಲ್ಪ ಚಿತ್ರ ಬಿಡ್ಸಕ್ ಬರುತ್ತೆ, ಅದನ್ನು ಬಳಸ್ಕೊಂಡು ನಾನೇನೋ ಮಾಡ್ಬೇಕಂತ ಬಂದಿದ್ದೀನಿ. ನೋಡೋಣ ಬನ್ನಿ, ಪ್ರಯತ್ನ ಮಾಡ್ತೀನಿ ಚಿತ್ರ ಹೆಂಗ್ ಬರುತ್ತೆ ಅಂತ. ನಾನು ತುಂಬಾ ದಿನ ಆಯ್ತು ಪೇಂಟಿಂಗ್ ಎಲ್ಲ ಮಾಡಿತ್ತು, ಮಾಡಿಲ್ಲ ತುಂಬಾ ದಿನದಿಂದ, ಬಟ್ ಪ್ರಯತ್ನ ಮಾಡ್ತೀನಿ. ನಾನು ಇವಾಗ ಒಂದ್ಸಲ ಟ್ರೈ ಮಾಡಿ ನನ್ನ ಈ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಅದಕ್ಕೋಸ್ಕರ ಏನ್ ತಂದಿದ್ದೀನಿ ಗೊತ್ತಾ, ಈ drawing sheet one K D ಇದು. ಇದರಲ್ಲಿ ತುಂಬ ಪೇಪರ್ಸ್ ಇರುತ್ತೆ ಇಲ್ಲಿ ನೋಡಿ ಇಲ್ಲಿ. ಸೊ ಒಳ್ಳೆ ಕ್ವಾಲಿಟಿದು ಇದು, ನಮ್ಮ ಕಡೆ ಇದು ಜಾಸ್ತಿ ಅನ್ಸುತ್ತೆ, ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಪ್ರೈಸಲ್ಲಿ ಸಿಕ್ಕೈತೆ ನನಗೆ. ಮತ್ತೆ ಇದ್ರ ಜೊತೆಗೆ ನಾನು ಊರಿಂದ ಬ್ರಷ್ ತರಿಸಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಪೇಂಟ್ಗಳನ್ನ ತರಿಸಿದ್ದೆ. ಸೊ ಇದು ನೂರೈವತ್ತು ರೂಪಾಯಿ ಪೇಂಟ್ಸು, ವಾಟರ್ ಪೇಂಟ್ ಇದು. ತುಂಬ ನಾನು ವಾಟರ್ ಪೇಂಟ್ ಎಲ್ಲ ತುಂಬ ದಿನ ಆಯಿತು ಮಾಡಿ. ನಾನು ಮುಂಚೆ ಯಾವ್ದು ಮಾಡ್ತಿದ್ದೆ ಅಂದರೆ ಪೋಸ್ಟರ್ ಕಲರ್ಸ್ ಯೂಸ್ ಮಾಡ್ತಿದ್ದೆ. ಸೊ ಇವಾಗ ವಾಟ್ರಲ್ಲಿ ಮಾಡ್ತಿದ್ದೀನಿ. ಸ್ವಲ್ಪ ವಾಟ್ರಿಗೂ ಪೋಸ್ಟರ್ ಕಲರ್ಗೂ ಸ್ವಲ್ಪ ವ್ಯತ್ಯಾಸ ಬರುತ್ತೆ ಪೇಂಟ್ ಮಾಡಬೇಕಾದ್ರೆ. ಇದನ್ನ ಯೂಸ್ ಮಾಡಿ ನೋಡ್ತೀನಿ ಹೆಂಗೆ ಬರುತ್ತೆ ಗೊತ್ತಾಗುತ್ತೆ. ಪೆನ್ಸಿಲ್ ಪೆನ್ಸಿಲ್ ಬೇಕೇ ಬೇಕು ಅಂದರೆ ಯಾವ ಚಿತ್ರನ ಬಿಡಿಸ್ಬೇಕು ಅನ್ಕೊಂಡಿದ್ದೀನಿ ಅಂದರೆ, ನಾನು ಲಾಸ್ಟ್ ಇಯರು ಈ ಕುವೈಟ್ ಟವರ್ ಹತ್ರ ಬಂದಾಗ ತುಂಬಾ ಜನ ಇಲ್ಲಿ ಕೂತ್ಕೊಂಡು ಈ ಕುವೈಟ್ ಟವರ್ನ ಪಿಕ್ಚರ್ನ ಪೇಂಟ್ ಮಾಡ್ತಿದ್ರು.
ಅಷ್ಟೇ.
ಅವ್ರದ್ದು ಲಾಸ್ಟ್ ಟೈಮ್ ಅನ್ಕೊಂಡಿದ್ದೆ ನಾನು ಒಂದ್ಸಲ ಮಾಡ್ಬೇಕಲ್ಲ ಅಂತ. ಸೊ ಅದೇ ಒಂದು ಜೋಶ್ನ ಈ ವರ್ಷ ಕ್ಯಾರಿ ಮಾಡಿದ್ದೀನಿ. ಆ ಮಾಡೋ ದಿನ ಇವತ್ತು ಬಂದಿದೆ, ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಬನ್ನಿ, ಅದು ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ. ಇವಾಗ ಟ್ರೈ ಮಾಡ್ತಿದ್ದೀನಿ ನೋಡಿ, ಖುಷಿ ಪಡ್ರಂತೆ, ನಾನು ಖುಷಿ ಆಗ್ತೀನಿ. ಹ್ಮ್ ನಮ್ಮ ಪುಟ್ಟಿ ನೀರು ತಂದವಳು ನೋಡಿ ಇಲ್ಲಿ, ಕುಡಿಯೋಕ್ಕೂ ಆಗುತ್ತೆ ಮತ್ತೆ ಪೇಂಟಿಂಗ್ ಮಾಡೋಕ್ಕೂ ಆಗುತ್ತೆ. ಸೊ ಸ್ವಲ್ಪ ಗೊತ್ತಲ್ಲ, ತುಂಬಾ ಜನ ಪೇಂಟ್ ಮಾಡೋರಿಗೆ ಗೊತ್ತಿರುತ್ತೆ ಈ ಬಾಟ್ಲ್ಗಳು ಯಾಕೆ ಏನಕ್ಕೆ ಉಪಯೋಗ ಆಗುತ್ತೆ ಅಂತ. ನೀರು ಹಾಕೊಳ್ಳಿಲ್ಲ ಅಂದ್ರೆ ಮತ್ತೆ ತೊಳೆದಿಲ್ಲ ಬ್ರಷ್ನ, ಹಾಗಾಗಿ ಈಗ ನೀರು ಹಾಕೊಂಡಾಯ್ತು. ಇದನ್ನ ಸೈಡ್ಗೆ ಇಟ್ಟು. ಸೊ ನಾನು ಡ್ರಾಯಿಂಗ್ ಶೀಟ್ ತಗೊಂಡಿದ್ದೆ, A three construction paper white ಅಂತ. ಇದು ಕ್ವಾಲಿಟಿ ಚೆನ್ನಾಗಿದೆ. ಇದು ನಾನು ಹುಡುಕಿ ಹುಡುಕಿ ನಾನು ಪುಟ್ಟಿ ಹುಡುಕಿ ಹುಡುಕಿ ಹೋಗಿ ತಗೊಂಡಿದ್ದೆ ಇದನ್ನ. ಸೊ ಇವಾಗ ಇಲ್ಲಿ ನಾವು ಒಂದು ಪಿಕ್ಚರ್ ನೋಡಿ, ಇಲ್ಲಿ ಡ್ರಾಯಿಂಗ್ ಶೀಟ್ ಅಲ್ಲಿ ಎರಡು ಸೈಡ್ ಇರುತ್ತೆ. ಇದು ಸೊ ನೈಸ್ ಇರುತ್ತೆ ಸೈಡ್. ಆಕ್ಚುಲಿ ಈ ಸೈಡ್ ನಾವು ಪೇಂಟ್ ಮಾಡಬಾರ್ದು, ರಫ್ ಸೈಡ್ ಇರುತ್ತಲ್ಲ, ರಫ್ ಸೈಡ್ ಮಾಡೋದ್ರಿಂದ ಈ ವಾಟರ್ ಪೇಂಟ್ ಅಲ್ಲಿ ಯೂಸ್ ಮಾಡಬೇಕಾದ್ರೆ ನೀರು ಬೇಗ ರಪ್ಪ ಅಂತ ಅಬ್ಸರ್ವ್ ಆಗಬೇಕಂದ್ರೆ ಸ್ವಲ್ಪ ರಫ್ ಸೈಡ್ ಅಲ್ಲಿ ಮಾಡಬೇಕು. ನೈಸ್ ಇದ್ರೆ ಏನಾಗುತ್ತೆ ಗೊತ್ತಾ, ನೀರು ಜಾರಿ ಹೋಗುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ನಾನು ತುಂಬಾ ವರ್ಷ ಆಯಿತು ವಾಟರ್ ಪೇಂಟಿಂಗ್ ಮಾಡಿ, ಹತ್ತತ್ರ ನಾನೊಂದು ಐದಾರು ವರ್ಷ ದಾಟಿದೆ. ಇವಾಗ ಟ್ರೈ ಮಾಡ್ತೀನಿ, ನೋಡೋಣ ಹೆಂಗ್ ಬರುತ್ತೆ ಗೊತ್ತಾಗುತ್ತೆ. ಹಾಂ ಪುಟ್ಟಿ ಸ್ಟಾರ್ಟ್ ಮಾಡುವ. ದೊಡ್ಡದಾಗಿ ಬಿಡ್ಸೋಕೆ ತುಂಬ ಟೈಮ್ ತಗೊಳ್ತದೆ ಅಲ್ವಾ? ಇದಕ್ಕೊಂದು ಗೆರೆ ಹಾಕು ಮೊದಲು. ಇವಾಗ ರಫ್ ಸ್ಕೆಚ್ ಹಾಕೋಬೇಕು ಲೈಟಾಗೆ. ಸೊ ಡ್ಯೂಮ್ ರಫ್ ಸ್ಕೆಚ್.
Yay, almost.
ಹಾ ಚುಪ್ಪು ಬಂತು, ಚುಪ್ಪು ಬಂತು.
ರಫ್ ಸ್ಕೆಚ್ ರೆಡಿ ಆಯಿತು. ಕಾಲೆಲ್ಲ ನೋವಾಯ್ತು. ಇಲ್ಲಿ ಕುತ್ಕೊಳ್ಳೋಕೆ ಕಂಫರ್ಟಬಲ್ ಜಾಗ ಇಲ್ಲ, ಸ್ವಲ್ಪ ಉರಿಯುತ್ತೆ ನೆಲೆಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ಈಗ ಎಂತ ಮಾಡುವ? ಈಗ ಅಲ್ಲಿ ಡಿಸೈನ್ ತಗೋಬೇಕು, ಆವಾಗ ಹೆಲ್ಪ್ ಆಗ್ತದೆ. ರಫ್ ಸ್ಕೆಚ್ನ ರೆಡಿ ಮಾಡಾಯಿತು. ರಫ್ ಸ್ಕೆಚ್ ರೆಡಿ ಮಾಡಾದ್ಮೇಲೆ ಇನ್ನೇನಿದೆ? ಪೇಂಟ್ಸ್. ಇದು ನಮ್ಮೂರಿಂದ ತಂದಿದ್ದಲ್ಲ, ಇಂಡಿಯಾ ಅಂತ ಕಾಣಿಸ್ತಿಲ್ಲ ಅಲ್ಲ, ಆದ್ರೂ ನಮ್ಮೂರ್ದೇ ಇದು. ಎಂತ ಮಾಡೋದು ಈಗ? ಅದಕ್ಕೆ ನಾನು ಬಣ್ಣ ಮಿಕ್ಸ್ ಮಾಡಲಿಕ್ಕೆ ಬಾಕ್ಸಿನ ಪ್ಲೇಟ್ ತಂದಿದ್ದೀನಿ. ಯಾವ್ದಾದ್ರೆ ಮಿಕ್ಸ್ ಮಾಡ್ಕೊಳ್ಳೋಕೆ, ಬಟ್ ಮಿಕ್ಸ್ ಆದರೆ ಸಾಕು. ಸೊ ನಮ್ಮ ಹತ್ರ ಇಷ್ಟು ಪೇಂಟಿಂಗ್ ಇದೆ ನೋಡಿ. ದೊಡ್ಡ ಜಾಗ ಬಿಡ್ಸೋಕ್ಕೆ ಹೊಡಿಬೇಕಂದ್ರೆ ಇದು, ಚಿಕ್ಕ ಚಿಕ್ಕ ಪಾಯಿಂಟ್ ಬಿಡಿಸ್ಬೇಕಂದ್ರೆ ನೋಡಿ, ಇದು ಪಾಯಿಂಟೆಡ್ ಬ್ರಷ್ಗಳು, ಫ್ಲಾಟ್ ಮತ್ತೆ ಪಾಯಿಂಟೆಡ್ ಬ್ರಷ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇವಾಗ ನಾನು ಯೂಸ್ ಮಾಡ್ತಿದ್ದೀನಿ ಇದಷ್ಟು. ತುಂಬ ಕ್ವಾಲಿಟಿ ಇದಲ್ಲ, ಆವರೇಜ್ ಕ್ವಾಲಿಟಿ ಬ್ರಷ್ಗಳು ಸಾಕು, ಇಷ್ಟೇ ಸಾಕು. ಏನಾದರೂ ನಾವು ಹಳ್ಳಿ ಹುಡುಗರಲ್ವಾ, ನಾವು ಈ ವಿಡಿಯೋ ಮಾಡಬೇಕೆಲ್ಲ ಸ್ವಲ್ಪ ಕನ್ನಡ ಸ್ಟ್ಯಾಂಡರ್ಡ್ ಆಗಿ ಬಳಸ್ತೀವಿ, ಇಂಗ್ಲೀಷ್ ಪದಗಳನ್ನ ಮಿಕ್ಸ್ ಮಾಡ್ತೀವಿ. ಆದ್ರೆ ನಾವು ಊರಲ್ಲಿ ಹಿಂಗೆಲ್ಲ ಮಾತಾಡ್ತೀವ, ಏ ಹೋಗಲೇ ಬರಲೆ, ಏ ಕೂತ್ಕೊಳ್ಳಲೇ ಎದಳಲೆ. ನಮ್ಮದು ಊರು ಕರ್ನಾಟಕದಲ್ಲಿ ಹಾಸನ, ಹಾಸನ ಜಿಲ್ಲೆ, ಆಲೂರು ತಾಲೂಕು, ಮರಸು ಗ್ರಾಮ. ಸೊ ನಮ್ಮ ಅನೀಶಾ ಪುಟ್ಟಿದ್ದು ಮಂಗಳೂರು.
ನಂದು ಮ್ಯಾಂಗ್ಳೂರ್.
ಮಂಗಳೂರಲ್ಲಿ ಎಲ್ಲಿ?
ಮ್ಯಾಂಗ್ಳೂರ್.
ಮಂಗಳೂರಲ್ಲಿ ಯಾವ ಊರು?
ಮ್ಯಾಂಗ್ಳೂರಲ್ಲಿ ಮೂಡುಬಿದಿರೆ.
ಮೂಡುಬಿದ್ರೆ ಪಕ್ಕ ಎಲ್ಲಿ?
ಹಾಗೆ ಅದೇ ಮೂಡುಬಿದಿರೆ ಮೇನ್ ಸಿಟಿಯಲ್ಲಿ ಆಳ್ವಾಸ್.
ಮೂಡುಬಿದ್ರೆ ಮೈನ್ ಸಿಟಿನ ಆಳ್ವಾಸ್. ಹಾ, ಹೀಗೆ ನಾನು ಅದು ಆ್ಯಕ್ಚುಲಿ ಓದಿದ್ದು ಆಳ್ವಾಸಲ್ಲಿ. ಪುಟ್ಟಿ ನನ್ನ ಸೀನಿಯರು, ನಾನೇ ಜೂನಿಯರ್ ಆ್ಯಕ್ಚುಲಿ. ಅವಳು ಮಂಗ ಮಾಡ್ತಿದ್ಲು, ನಾನು ಮಂಗ ಥರ ಆಡ್ತಿದ್ದೆ ಆವಾಗ. ಅವಳು ದೊಡ್ಡ ಜನ ಮಾಡ್ತಿದ್ದು ಮಾರ್ರೆ, ಎಂತ ಬೈಯೋದು ಗೊತ್ತುಂಟು ನನಗೆ. ನಾನು ಪಾಪ ಹುಡುಗ, ಏನು ಮಾತಾಡ್ತಿರ್ಲಿಲ್ಲ.
ಎಲ್ಲಿ?
ನಾವು ಪುಟ್ಟಿ ನಾನು ಅವಾಗ ಓದ್ಬೇಕಾದ್ರೆ ನಾವು ಮಿನಿಮಮ್ ಎಷ್ಟು ಎರಡ್ ಸಾವಿರದ ಆ ಎರಡ್ ಸಾವಿರದ ಹದಿನೇಳರಿಂದ ಪುಟ್ಟಿ ನಂಗೆ ಗೊತ್ತು.
ಸೆವೆಂಟೀನ್ ಏಯ್ಟೀನ್.
ಅವಳು ನನಗಿಂತ ಮುಂಚೆ ಕೋರ್ಸ್ ಮುಗಿಸಿದ್ಲು, ನಾನು ಸ್ವಲ್ಪ ಜೂನಿಯರ್ ಆಗಿ ಜಾಯ್ನ್ ಆದೆ. ಅವಳು ನನ್ನ ಲ್ಯಾಬಲ್ಲಿ ನನ್ನ ಸೀನಿಯರ್ ಎಲ್ಲ ಬೈತಿದ್ದಿದ್ದು ನಂಗೆ, ಭಾರಿ ಬೈತಿದ್ದು ನನಗೆ. ಎಂತ ಬೈಯೋದು ಗೊತ್ತುಂಟ ಮಾರ್ರೆ. ನಾನು ಪಾಪದ ಹುಡುಗ, ಮೀಸೆಗಡ್ಡೆಲ್ಲ ತೆಕ್ಕೊಂಡು ಕಾಲೇಜಿಗೆ ಹೋಗ್ತಿದ್ದೆ, ಎಂತ ಗೊತ್ತಿಲ್ಲ ನನಗೆ ಅಂತ ಅನ್ಕೊಳ್ತೀರಾ? ಇಲ್ಲ ಇಲ್ಲ, ಅದೇ ಉಲ್ಟಾ, ನಾನೇ ಬೈತಿದ್ದೆ ಅವಳಿಗೆ.
ಹಾ, ಲ್ಯಾಬಲ್ಲಿ
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಲ್ಯಾಬಲ್ಲಿ ನೀನ್ ಸೀನಿಯರ್.
ನಾನೇ ಬೈತಿದ್ದೆ ಜಾಸ್ತಿ ಅವಳಿಗೆ. ಹೀಗೆ ಕತೆ ಬೈಯೋದಂದ್ರೆ ಅದ್ರಲ್ಲ ಕ್ಯಾಶುವಲ್ ಆಗಿ. ಸೊ ಇವಾಗ ಬನ್ನಿ, ನಾನಿವಾಗ ಎಲ್ಲೋ ಮತ್ತೆ ಬಿಳಿ ಬಣ್ಣ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಅದು ಬ್ಯಾಕ್ ಗ್ರೌಂಡ್ ಸ್ವಲ್ಪ ಆ ಥರ ಇದೆ. ಸೊ ಲೈಟ್ ಆಗಿ ಹಚ್ಕೊಳ್ಳುವ. ಪೇಂಟಿಂಗ್ ಎಲ್ಲ ಬಿಟ್ಟು ತುಂಬಾ ವರ್ಷಗಳಾಯ್ತು, ಮಾಡಿಲ್ಲ. ಸೊ ಕೈ ಸ್ವಲ್ಪ ನಡುಗ್ತಿದೆ.
ಆಲ್ವಾಸ್ ಎಲ್ಲ ಫಸ್ಟ್ ಬರ್ತಿದ್ಯಲ್ಲ ಪೇಂಟಿಂಗ್ ಎಂತದ, ಬೆಸ್ಟ್ ಆಫ್ ಪೇಸ್ಟ್ ಮತ್ತೆ ಪೇಂಟಿಂಗ್ ಎಲ್ಲ ಒಂದು.
ಹಾ, ನಾನು ಹೌದೌದು, ನಾನು ನಾನು ಆಳ್ವಾಸಲ್ಲಿ ಇರ್ಬೇಕಾದ್ರೆ ನಾನು ಎಲ್ಲ ಥರ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಯಾವುದು ಬಿಟ್ಟಿರಲಿಲ್ಲ. ಸ್ಪೋರ್ಟ್ಸಾ ರೆಡಿ, ಡ್ರಾಯಿಂಗಾ ರೆಡಿ. ನನಗೆ ಡಾನ್ಸ್ ಒಂದು ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ, ಯಾಕಂದ್ರೆ ನಾನು ನೈಟ್ ಡ್ಯೂಟಿ ಮಾಡ್ತಿದ್ದೆ, ನನಗೆ ಬಾಡಿ ಟೈರ್ಡ್ ಆಗೋದು. ಸೊ ಹಂಗಾಗಿ ಅಷ್ಟು ದೊಡ್ಡ ದೊಡ್ಡ ಹಾಡು ಕೆಲಸಗಳಿಗೆಲ್ಲ ಜಾಸ್ತಿ ಹೋಗ್ತಿರ್ಲಿಲ್ಲ. ಸ್ಪೋರ್ಟ್ಸ್ ಆಡೋದೇ ದೊಡ್ಡ ವಿಚಾರ, ಸ್ಪೋರ್ಟ್ಸ್ ತುಂಬ ಬಾಡಿ ಟೈರ್ಡ್ ಆಗುತ್ತೆ. ಸೊ ಅದೆಲ್ಲ ಮಾಡ್ತಿರ್ಲಿಲ್ಲ. ಒಂದು ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡ್ತೀನಿ. ಯಾರಾದರೂ ನಮ್ಮ ಮಂಗಳೂರು ಆಚೆಯವ್ರು ನೋಡ್ತಿದ್ರೆ ಆಳ್ವಾಸ್ ಬಗ್ಗೆ ಗೊತ್ತಿರುತ್ತೆ ನಿಮಗೆ. ನಮ್ಮ ಆಳ್ವಾಸಲ್ಲಿ ಓದಿರೋ ಎಲ್ಲ ಸ್ಟೂಡೆಂಟ್ಗಳೆಲ್ಲ ನೋಡ್ತಾರೆ, ನಿಮಗೂ ಗೊತ್ತಿರುತ್ತೆ ನಮ್ಮ ಆಳ್ವಾಸ್ ಸುತ್ತಮುತ್ತ ಎಷ್ಟು ಬ್ಯೂಟಿಫುಲ್ ಆಗಿತ್ತು, ಎಷ್ಟು ಚೆನ್ನಾಗಿದೆ ವೆದರು, ಮಂಗಳೂರು ವೆದರು, ಹೆಚ್ಚು ಮಳೆ ಬೀಳುತ್ತೆ. ಆ ಸ್ಟೇಡಿಯಂ, ಸಿಂಥೆಟಿಕ್ ಸ್ಟೇಡಿಯಂ ಪಕ್ಕನೆ ಚಂದ ಇತ್ತು ಮಾರ್ರೆ. ನನ್ನ ಜೂನಿಯರ್ ಮಲ್ಲಿಕಾರ್ಜುನ್ ಅಂತ ಇದ್ದ, ಅವನು ನಾನು ಯಾವಾಗಲೂ ಒಂದು ಒಂದು ಸೈಕಲ್ ಆರ್ಡರ್ ಮಾಡಿದ್ದೆ ನಾನು. ಇದು ಆನ್ಲೈನಿಂದ ಸೈಕಲ್ ಆರ್ಡರ್ ಮಾಡಿದ್ದೆ, ಆಫರ್ ಇದೆ ಅಂತ ನಾಲ್ಕೂವರೆ ಸಾವಿರನೇ ಇತ್ತು. ಅದನ್ನ ನನ್ನ ಆರ್ಡರ್ ಮಾಡಿ ತರಿಸಿದಾಗ ಮಲ್ಲಿಕಾರ್ಜುನ್ ಅದನ್ನ ಅಸೆಂಬಲ್ ಮಾಡಿ ಅವನು ನಾನು ಸೈಕಲ್ ತಗೊಂಡು ಓಡವು ಯಾವ ಕ್ರಿಕೆಟ್ ಆಡೋಕ್ಕೆ, ಇಬ್ರೆ ಮತ್ತೆ ಜಾಗಿಂಗ್ ಅದಕ್ಕೆ ಇದಕ್ಕೆ ಅಂತ ಸೈಕಲ್ ಸುತ್ತಾಡುವ. ಸೈಕಲ್ ಅನ್ನೋದು ಇನ್ನೂ ಮನೇಲಿದೆ, ಅದು ತುಂಬಾ ಗುಡ್ ಕ್ವಾಲಿಟಿ ಸೈಕಲ್, ಅದು ಅಷ್ಟು ಸ್ಟ್ರಾಂಗ್ ಇತ್ತು ಸೈಕಲ್. ಇನ್ನು ನಮ್ಮ ಅತ್ತೆ ಮಕ್ಕಳವರೆಲ್ಲ ಉಪಯೋಗಿಸ್ತಿದ್ದಾರೆ. ಸೊ ಇವಾಗ ಚಿತ್ರಕ್ಕೆ ಬನ್ನಿ ಈಗ. ಸೊ ಇವಾಗ ಒಂದ್ ಸ್ಟೆಪ್ ಮುಗೀತು. ನಂಗೆ ಸ್ವಲ್ಪ ಕುತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಮಾರ್ರೆ, ಹೊಟ್ಟೆ ಬೇರೆ ಬಂದ್ಬಿಟ್ಟಿದೆ ಲೈಟಾಗಿ, ಎಂತ ಮಾಡೋದು. ನೋಡ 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 ಎಷ್ಟು ಚಂದ ಅಲ್ಲ.
ಸವಾ ತಿನ್ಬೇಕು ಕೋಳಿ ಎಲ್ಲ.
ಒಂದು ಪೇಂಟ್ ಕೊಟ್ಟರೆ ಉಂಟಲ್ಲ, ನೋಡ್ಲಿಕ್ಕೆ ಚಂದ ಕಾಣ್ತದೆ.
Awesome bro. ಹೋಗ್ತಿದ್ದಾರೆ.
ನೋಡಿ ನೋಡಿ, ಒಂದ್ಸಲ ಪೇಂಟ್ ಮಾಡಿದ್ರೆ ಉಂಟಲ್ಲ ಮಾರ್ರೆ, ಲಕ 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 ಅಂತ ಅಲ್ಲಾಡಿಸ್ಬೇಕು, ಲಕ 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 ಅಂತ ಅಲ್ಲಾಡಿಸ್ಬೇಕು, ಚಂದ ವಾಶ ಆಗ್ತದೆ ನೋಡಿ. ಈಗ ನಾನು ಎಂತ ಮಾಡಿದೆ ಗೊತ್ತುಂಟ ಮಾರ್ರೆ, ಛ ಛ ಛ, ಬ್ಯಾಕ್ಗ್ರೌಂಡ್ ಬ್ಲೂನೇ ಹೊಡ್ಕೊಳ್ಳಿಲ್ಲ.
ಸ್ವಲ್ಪ ಮುಖಕ್ಕೆ ಸಾಕು ಪೇಂಟ್.
ನೀಲಿ ಬಣ್ಣ ನನ್ನ ನನಗೆ ತುಂಬಾ ಇಷ್ಟವಾದ ಬಣ್ಣಗಳಲ್ಲಿ ನೀಲಿ ಮತ್ತೆ ಕಪ್ಪು, ಇದು ನನಗೆ ತುಂಬಾ ಇಷ್ಟವಾದ ಬಣ್ಣ, ತುಂಬಾ ತುಂಬಾ ಇಷ್ಟ ನನಗೆ. ಒಂದು ಪೇಂಟ್ ಹೊಡೆದು ಕೋಟು ಕೊಟ್ರೆ ಉಂಟಲ್ಲ ಮಾರ್ರೆ, ಚಂದ ಆಗ್ತದೆ. ಒಂದು ಸಾಂಗ್ ಹೇಳುವ, ಯಾವ ಸಾಂಗ್?
ಹ್ಮ್.
ನಮ್ಮ ಕಾಂತಾರ ಒಂದು ಸಾಂಗ್ ಹೇಳುವ.
ಗೊತ್ತಿಲ್ಲ ಶಿವನೇ ಹೆಮ್ಮೆ.
ಗೊತ್ತಿಲ್ಲ ಶಿವನೇ ಭಕ್ತಿದಾರೇವೋ, ಗೊತ್ತಿಲ್ಲ ಶಿವನೇ ಭಕ್ತಿದಾರೇವೋ, ಗೊತ್ತಿರುವುದೊಂದೇ ದೈವ ಪಾರಿಯೋ, ಗೊತ್ತಿರುವುದೊಂದೇ ದೈವ ಪಾರಿಯೋ, ಉಲ್ಲಾಯ ನಿನ್ನ ನೆಲದಡುಗು ಬಿದಡೊಂದು ಮಾಯ ಸನ್ನಿಧಿಗು ಕಾಪು. ಚಂದವಂತ
ಗೊತ್ತಿಲ್ಲ ಶಿವನೇ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಮತ್ತೆ ಎಂತ ಗೊತ್ತಾ, ನಾವು ಹೇಳುವಾಗ ಒಂದು ಹೆದರಿಕೆ ಇರಬಾರ್ದು ನಮ್ಗೆ.
ಹೆದರಿಕಿರ್ಬಾರ್ದು ಅದು, ಆಗ ನಿಂಗೆ ಚಂದ ಬರ್ತದೆ ಹೇಳಲಿಕ್ಕೆ.
ಹಾ ಹಾ
ನೋಡಿ ಇಲ್ಲಿ ಸ್ವಲ್ಪ ಅಂದ್ರೆ ಸ್ವಲ್ಪ ಸುತ್ತಮುತ್ತ ಜನ ಇದ್ದಾರೆ, ಮತ್ತೆ ಸ್ವಲ್ಪ ಕ್ರೌಡ್ ಎಲ್ಲ ಇರುತ್ತೆ, ಅಷ್ಟು ಚಂದ ಕೇಳಲ್ಲ ಅವ್ರು ಕೆಲವೊಮ್ಮೆ.
ಹ್ಮ್. ಆದ್ರೆ ಪೆಂಗು ಹೋಗು, ಆಗ ಬರುವಾಗ ಯಾರು ಇರ್ಲಿಲ್ಲ ಕುಸು.
ಹೌದು
ಆಕ್ಚುಲಿ ನಾವು ಬೇಗ ಬರ್ಬೇಕಲ್ಲ, ಎಲ್ಲಿ ಹೋಗುದಾದ್ರೆ ಸಹ.
ಹೌದು, ಯಾವತ್ತು
ನಮಗೆ ಬೇಗ ಬೇಗ ಹೋದ್ರೆ ಸಹ ಪರವಾಗಿಲ್ಲ.
ನೆಕ್ಸ್ಟ್ ಟೈಮು ಸ್ವಲ್ಪ ಮುಂಚೆ ಬರುವ.
ಮತ್ತೆ ಹಾ
ನಾನು ನಾನು ಹಾಸನ ಭಾಷೆ ಮಾತಾಡ್ತೀನೋ ಮಂಗಳೂರು ಭಾಷೆ ಮಾತಾಡ್ತೀನೋ, ನಂಗೆ ಎಲ್ಲ ಮಿಕ್ಸ್ ಆಗಿ ಹೋಗಿದೆ ಮಾರ್ರೆ.
ನಿಂಗೆಲ್ಲ ಮಿಕ್ಸ್ ಆಗಿದೆ ಬಿಡು.
ಹೋಗು, ನಾನು ಸ್ಟಾರ್ಟಿಂಗ್ ಮಂಗಳೂರಿಂದ ಅಪರೂಪಕ್ಕೆ ಮನೆಗೆ ಬಂದಾಗ ಮಂಗಳೂರು ತರ ಬಾ ಕನ್ನಡ ಮಾತಾಡ್ತಿದ್ನಲ್ಲ, ಆವಾಗ ನೀವು ಮಂಗಳೂರು ಸ್ಟಾರ್ಟ್ ಮಾಡ್ಕಂದ ಇನ್ನು ಅನ್ನೋ ನಮ್ಮಣ್ಣ.
ಹ್ಮ್ ಹ್ಮ್.
ಅದು ಬರುತ್ತೆ ಸಡನ್ ಆಗಿ ನೋಡ, ಆ ಜಾಗದ್ದೇ ಮಾತಾಡಿ ಮಾತಾಡಿ ಸಡನ್ ಆಗಿ ನಾವು ಈಗ ನಾನು ಅಮ್ಮನ ಜೊತೆ ಮಾತಾಡ್ಬೇಕಾದ್ರೆ ಪಕ್ಕ ನಮ್ದು ಹಳ್ಳಿ ಭಾಷೆ.
ಹಾ, ನಿಂಗೆ ಬರ್ತದಲ್ಲ.
ಹಾ, ಅಮ್ಮ ಏನಮ್ಮ ಚೆನ್ನಾಗಿದ್ದೀನಮ್ಮ, ಹೋಗಿದ್ದೀರಾ, ಬಂದ್ರ, ಕುತ್ಕೊಂಡ್ರಾ, ಹಿಂಗೆ ಈ ತರ ಮಾತಾಡೋದು ನಾವು. ಅಣ್ಣಯ್ಯ ಆದ್ರೆ ಅಣೆಯ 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 ಅನ್ಕೊಂಡು ಮಾತಾಡೋದು ಹಿಂಗೆ. ಹಂಗೆ ನಮ್ದು ನ್ಯಾಚುರಲ್ ಏನಿರುತ್ತೆ ಅದೇ ಚಂದ. ನಾವು ಸ್ವಲ್ಪ ನಂಗೆಲ್ಲ ಭಾಷೆ ಇಷ್ಟ ಬಿಡಿ.
ನಿಂಗೆ ಯಾವ್ದು ಭಾಷೆ ಇಷ್ಟವ ಪಿಂಗ್ಸ? ಹೋಗತ್ತೆ ಯಾವ್ದಂದ್ರೆ
ಕನ್ನಡ ಕನ್ ಕನ್ನಡ ಹೆಂಗ್ ಮಾತಾಡಿದ್ರು ಚಂದ ಅಷ್ಟೇ. ಅದು ಮಂಗಳೂರ್ದಾದ್ರೇನು, ಬೆಂಗ್ಳೂರ್ ಬೆಂಗಳೂರ್ದಾದ್ರೇನು, ಹಾಸನದಾದ್ರೇನು, ಕನ್ನಡ ಕನ್ನಡ ಅಷ್ಟೇ.
ಅಲ್ಲ, ಮಂಗಳೂರು ಹಾಸನ ಯಾವ್ದಾದ್ರೆ
ಕನ್ನಡ ಚಂದ.
ಕನ್ನಡವೇ ನಮ್ಮಮ್ಮ ಕೈ ಮುಗಿಯು.
ನಮ್ಮಮ್ಮ
ಹ್ಮ್ ಹ್ಮ್ ಮಾತಾಡು.
ನಾವು ಏನ್ ಗೊತ್ತಾ ನೋಡಿ, ಇವಾಗ ನಮ್ಮ ಸೋಶ್ ನಮ್ ನೀವು ಗಮನಿಸಿರ್ತೀರ, ನಮ್ಮ ಬೆಂಗಳೂರುಗಳೆಲ್ಲ ನಮ್ಮ ಕನ್ನಡಕ್ಕೆ ತುಂಬಾ ಫೈಟ್ ಎಲ್ಲ ಮಾಡ್ತಾರೆ.
ಹ್ಮ್
ತುಂಬಾ ಜನ ಹೊರಗಿನವ್ರು ಬಂದು ಕನ್ನಡ ಕ ಸರಿಯಾಗಿ ಮಾತಾಡಲ್ಲ ಅಂತ. ಇಲ್ಲಿ ಅದಕ್ಕೂ ಮುಂಚೆ ನಾವು ನಮ್ಮಲ್ಲಿ ಸರಿ ಮಾಡ್ಕೋಬೇಕಾದ ವಿಷಯ ಏನಂದ್ರೆ, ನಾವು ಮೊದಲು ಹೆಚ್ಚಾಗಿ ಕನ್ನಡನ ಬಳಕೆ ಮಾಡ್ಬೇಕು. ನಾವು ಕನ್ನಡನ ಬಳಕೆ ಮಾಡಿದ್ರೆ ಮತ್ತೆ ಕನ್ನಡ ಬರವಣಿಗೆಗಳನ್ನ ಅಂಗಡಿಗಳೆಲ್ಲ ಹೆಚ್ಚಾಗಿ ಬಳಸಿದ್ರೆ ಬೇರೆಯವರಿಗೆ ಬೇರೆ ಆಪ್ಷನ್ ಇರಲ್ಲ. ಕನ್ನಡ ಏನ್ ಬರ್ದಿದ್ರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ನಾವೇ ಹೆಚ್ಚಾಗಿ ಬಳಸ್ಲಿಲ್ಲ ಅಂದ್ರೆ ಮತ್ತೆ ಬೇರೆ ಯಾವ ಡ್ಯಾಶ್ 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 ಬಂದು ಬಳಸ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀವ್ ಹೇಳಿ. ಸ್ವಲ್ಪ ಬಳಸಕ್ಕಾಗಲ್ಲಪ್ಪ ಅದನ್ನ, ಅದಕ್ಕೆ ಡ್ಯಾಶ್ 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 ಬಳಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಕನ್ನಡ ಬಳಕೆನ ನಾವು ಮಾಡಿದ್ರೆ ಮಾತ್ರ ಕನ್ನಡ ಉಳಿಯುತ್ತೆ. ಯಾವುದೇ ಭಾಷೆ ಆದ್ರೂ ಅಷ್ಟೇ, ಆ ಅವ್ರವ್ರ ಭಾಷೆನ ಅವರೇ ಬಳಕೆ ಮಾಡಬೇಕು. ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದೆ, ಯಾರೊಬ್ರು ಹೇಳ್ತಿದ್ರು ಯು ಎಸ್ ಅಲ್ಲಿ ತಮಿಳಿಯನ್ಸ್ ಮತ್ತೆ ಕನ್ನಡದವ್ರು ಮತ್ತೆ ಎಲ್ಲಾ ತರ ಜನ ಇದಾರಂತೆ. ಸೊ ಅಲ್ಲಿ ತಮಿಳಿಯನ್ಸ್ ಮಕ್ಕಳು ತಮಿಳ್ನ ತುಂಬಾ ಅಚ್ಚುಕಟ್ಟಾಗಿ ಮಾತಾಡ್ತಾರಂತೆ, ಆಯ್ತಾ? ಆದ್ರೆ ಕನ್ನಡದವ್ರು ಇರ್ತಾರಲ್ಲ, ಅವ್ರ ಮಕ್ಳಿಗೆ ಅವರು ಕನ್ನಡನೇ ಹೇಳ್ಕೊಡಲ್ಲ, ಇಂಗ್ಲೀಷಲ್ಲಿ ಮಾತಾಡ್ತಿರ್ತಾರೆ. ಯಾರಾದ್ರೂ ನಮ್ಮ ಕನ್ನಡದವರು ಕನ್ನಡದಲ್ಲಿ ಮಾತಾಡ್ತಿದ್ರೆ I don't know Kannada, I do I can't able to speak Kannada ಅಂತ ಡೈಲಾಗ್ ಹೊಡಿತಾರಂತೆ. ನಾನು ಒಂದು ಏನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದೆ, ಯಾರೋ ಹೇಳ್ತಿದ್ರು, ಯಾರು ನಮ್ಮ ಇವರು ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬರ್ ಇದ್ದಾರಲ್ಲ ಬಣ್ಣ, ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅವರು, ಅವ್ರು ಹೇಳ್ತಿರೋದು ನಾನು ಕೇಳಿದ್ದೆ. ಹಿಂಗೆ ವ್ಯವಸ್ಥೆ. ಸೊ ಕನ್ನಡನ ನಾವು ಬಳಕೆ ಮಾಡಿದಷ್ಟು ಕನ್ನಡ ಉಳಿಯುತ್ತೆ, ಬೆಳೆಯುತ್ತೆ. ಇಷ್ಟೇ ಸಿಂಪಲ್. ಯಾಕಂದ್ರೆ ನಾವಷ್ಟು ತೂಕ ಇರುವಂತ ಭಾಷೆ ನಾವು ಉಳಿಸ್ಬೇಕಾಗಿದ್ದು ಬೆಳೆಸ್ಬೇಕಾಗಿದ್ದು ನಮ್ಮ ಜವಾಬ್ದಾರಿ ಅಷ್ಟೇ. ಆಗ ನಾವು ಸ್ಕೂಲಲ್ಲೇ ಇರ್ಬೇಕಾದ್ರೆ ಎಂತ ಸಾಂಗು ಪುಟಿ, ಡಾನ್ಸ್ ಮಾಡ್ಲಿಕ್ಕೆ, ಡಾನ್ಸ್ ಮಾಡಕ್ಕೆ ಕುಣಿದು ಕುಣಿದು ತೊಂಡೆಕಾಯಿ ತೋಟದಲ್ಲಿದೆ ಎಂತ ಸಾಂಗ್ಗಳದಾಗೆಲ್ಲ ಚಂದ ಇತ್ತು ಮಾತ್ರ.
ಹ್ಮ್ ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ,
ಏನಿದ್ರು ಚಿಕ್ಕ ವಯಸ್ಸಿನ ಲೈಫ್ ಅದ್ಭುತ ಪುಟಿ.
ಅದೇ ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ?
ಮರಿ ಎಲ್ಲಿದೆ ಎಲ್ಲಿದೆ, ಇದು ನಮ್ದು life. Nineteen kids, nineteen ಕಿಡ್ಸ್ಗೆಲ್ಲ ಚಂದ ಗೊತ್ತಿರ್ತದೆ.
S.
ನೈನ್ಟೀನ್ ಮತ್ತೆ ಏಯ್ಟೀನ್ ಕಿಡ್ಸ್ ಆಲ್ಮೋಸ್ಟ್ ಸೇಮ್ ಇದ್ದಾರೆ. ಮತ್ತೆ two thousand two thousand two two thousand three ಈ ಈ ಮಕ್ಕಳು ಸ್ವಲ್ಪ ಹತ್ತತ್ರ ನಮ್ಮ ಇದನ್ನೇ ಕಲ್ತಿದ್ದಾರೆ, ಸ್ವಲ್ಪ ಹತ್ತತ್ರ ಇದ್ದಾರೆ.
ಹ್ಮ್ ಸ್ವಲ್ಪ ಹಾ ಹ್ಮ್
ಇನ್ನು ಎರಡ್ ಸಾವಿರದ ಐದರ ನಂತರದ್ದು ನೆಕ್ಸ್ಟ್ ಜನರೇಷನ್ ಅವ್ರದ್ದು, ನಮಗೆ ಅವ್ರಿಗೂ ಸಂಬಂಧನೇ ಇಲ್ಲ.
ಹೌದೇ, ಅವಾಗ ಆಕ್ಚುಲಿ ನಾವು ಆಕ್ಟಿವ್ ಇದ್ದೇವೆ, ಅವಾಗ ತುಂಬಾ ಇದು ಫುಲ್ ಓದು ಅದು ಇದು ಅಷ್ಟೇ, ವರ್ಕ್ ಓದು.
ಅವ್ರ ಹೈ ಅವರು ಅವ್ರು ನಮ್ ಬಟ್ ನಮ್ಮಷ್ಟು ಎಂಜಾಯ್ಮೆಂಟ್ ಅವ್ರ ಲೈಫಲ್ಲಿ ಸಿಗ್ತದೆ.
ಹಾ, ನಮ್ಗೆ ಎಲ್ಲ ಸಿಕ್ಕಿದೆ, ಕೊರೋನಾ ಸಿಕ್ಕಿದೆ, ಮತ್ತೆ
ಹಾ, ಕೊರೋನಾ ಸಿಕ್ಕಿದೆ, ಮೊಬೈಲ್ ಇಲ್ದರ ಲೈಫ್ ಇಂದ ಹಿಡಿದು, ಅಲ್ಲ ರೇಡಿಯೋ ಇಂದ ಹಿಡಿದು, ಅದು black and white ಟಿವಿಯಿಂದ ಹಿಡಿದು, ಹೈ ಪೈ ಲೈಫ್ ಇಂದ ಹಿಡಿದು ಎಲ್ಲನೂ ಫೇಸ್ ಮಾಡ್ಕೊಂಡ್ ಬಂದಿರೋದು ಜಾಸ್ತಿ ನೈನ್ಟೀನ್ ಕಿಡ್ಸ್ಗಳು.
Black and white
ಅಂದ್ರೆ ಏಯ್ಟಿ ಕಿಡ್ಸ್ ಆಲ್ಮೋಸ್ಟ್ ಅಲ್ಲಿ ಸೇಮ್ ಇದ್ದಾರೆ ಹತ್ತತ್ರ, ಬಟ್ ನೈನ್ಟೀನ್ ಕಿಡ್ಸ್ ಕಷ್ಟಪಟ್ಟಿರೋದು, ಆ, ಆ, ಇದೆಲ್ಲ ವಿಡಿಯೋ ಗೇಮ್ ಅಂತೆ, ಟು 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 ಆಡೋದಂತೆ, ಇವೆಲ್ಲ ಗೇಮ್ಸ್ಗಳನ್ನ ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ದ.
ಮಕ್ಕಳಿಂದ ಹಿಡಿದು
ಆದ್ರೂ ನೈನ್ಟೀನ್ ಕಿಡ್ಸ್ ಲೈಫ್ ಅದ್ಭುತ. ಸೊ ಇವಾಗ ಚಿತ್ರಕ್ಕೆ ಬರುವ ಮಾರ್ರೆ. ಚಿತ್ರದಲ್ಲಿ ನಾನು ಇವಾಗ ಆ, ನಮ್ಮ ನೀಲಿ ಬಣ್ಣನ ಹಚ್ಬಿಟ್ಟಿದ್ದೀನಿ, ಆಕಾಶನ ಹಚ್ಬಿಟ್ಟಿದ್ದೀನಿ. ಸೊ ಇವಾಗ ಅದಕ್ಕೆ ಇವಾಗಲೇ ಮೈನ್ ಇರೋದು, ನಾವು ಚಿತ್ರಗಳಲ್ಲಿ ಏನ್ ಮಾಡ್ತೀವಿ, ರಿಯಲಿಸ್ಟಿಕ್ ಫೀಲ್ನ ಕೊಡೋಕೆ ಪ್ರಯತ್ನ ಮಾಡಬೇಕು ಅಂದ್ರೆ ಆ, ನಾವು ಪ್ರತಿ ಚಿಕ್ಕ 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 ಮೂಮೆಂಟ್ಗಳನ್ನು ಕೂಡ ಕ್ಯಾಪ್ಚರ್ ಮಾಡ್ಬೇಕು ಇಲ್ಲಿ. ಸೊ ನಂಗೆ ತುಂಬಾ ದಿನ ಆಗಿರೋದ್ರಿಂದ ನನಗೆ ಆ ಟಚ್ ಇದೆಯೋ ನನಗೆ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಯಾವುದೇ ಕೆಲಸ ಆದ್ರೂ ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿದ್ರೆ ಸಿಗೋದು. ಅಯ್ಯೋ ಅಲ್ಲೊಂದು ಚಾಕ್ಲೇಟ್ ಇದೆ ನಾನು ತಿನ್ಬೇಕಲ್ಲ ಅಂತ ಕೂತ್ಕೊಂಡು ಚಾಕ್ಲೇಟ್ ಹತ್ರ ಬರಲ್ಲ, ನಾವೇ ತಗೋಬೇಕಾದ್ರೆ, <laughs> ಇಲ್ಲಾಂದ್ರೆ ಯಾಕೆಲ್ಲರೂ ತರಿಸ್ಬೇಕು. ಅಂದ್ರೆ ಆಕ್ಷನ್ ಮಾಡಬೇಕು. ನಾವು ಏನಾದ್ರೂ ಮಾಡ್ಬೇಕಂದ್ರೆ ಆಕ್ಷನ್ ತಗೊಂಡಾಗ, ಆಕ್ಷನ್ ಕಾರ್ಯರೂಪಕ್ಕೆ ತಂದಾಗ ಕೆಲಸಗಳಾಗುತ್ತೆ. ಅದನ್ನ ನಾನು ಟ್ರೈ ಮಾಡ್ತೀನಿ. ತುಂಬಾ ದಿನ ಆಯ್ತು ಅಂತ ನಾನು ಸುಮ್ಮನೆ ಕೂತಿಲ್ಲ, ಮಾಡ್ತಿಲ್ವ ನಾನು? ನೀವು ಮಾಡಿ ಮತ್ತೆ ಖುಷಿ ಪಡಿ.
ಅಷ್ಟೇ.
ಮಾರ್ರೆ, ಏನ್ ತಮಾಟೆ ಬೆಚ್ಚ ಮಾಡೋದು?
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
Yes, sorry.
Yes, my face.
Yeah, sure, but uh, it will take more time.
<laughs> ಎದ್ದು ಬಿದ್ದು ಮಲ್ಕೊಂಗ ಫುಲ್ ಅಣ್ಣವರು.
ಚಿತ್ರ ಅಂದ್ರೆ ಹಂಗೆ ಎದ್ದು ಬಿದ್ದು ಎಲ್ಲ ಮಲಗಬೇಕು. ಅರ್ಧ ಅರ್ಧ ಮುಗಿಯಕ್ ಬಂದಿದೆ ಇವಾಗ. ಈ ಪೇಂಟಿಂಗ್ ಮಾಡೋದೆಲ್ಲ ಸುಲಭ ಇಲ್ಲ ಗುರು, ತುಂಬಾ ಟೈಮ್ ತಗೊಳುತ್ತೆ, ತುಂಬಾ ಪೇಷನ್ಸ್ ಇರಬೇಕು ಮಾಡಕ್ಕೆ. ನೋಡಿ, ಇಂಥವೆಲ್ಲ ಕ್ಯಾಪ್ಚರ್ ಮಾಡ್ಬೇಕು.
Yes.
Hello, how are you?
Hello. I'm fine. And you?
Yeah, I'm good.
Okay. Thank you.
Welcome. ಆ ಡಾಟ್ಸ್ ಇದೆಯಲ್ಲ, ಡಾಟ್ಸ್ ಎಲ್ಲ ಮಾಡಬೇಕು. ಡಾಟ್ಸ್ ಎಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ಬಿಳಿದು, ಹಳದಿದು, ಹಸಿರುದು ಎಲ್ಲ ಮಿಕ್ಸ್ ಐತಿ. ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ, ಏನೋ ಒಂದು ಮಾಡೋಣ, ಬರುತ್ತೆ.
ನೀನ್ ಕಲರ್ ಚಂದ ಬರ್ತದೆ.
ನೀರೆಲ್ಲ ಒಳ್ಳೆ ಮಣ್ಣಾಗಿದೆ ಮಾರ್ರೆ. ನೋಡ ನೋಡ, ಎಷ್ಟು ಚಂದ ಅಲ್ಲ ನೋಡ್ಲಿಕ್ಕೆ. ಚಿತ್ರ ಬಿಡಿಸ್ಲಿಕ್ಕೆ ಮಂಡೆ ಬೆಚ್ಚಾಗ್ತದೆ ಮಾರ್ರೆ. ಇವು ತುಂಬಾ ಪೇಷನ್ಸ್ ಬೇಕು.
ಫುಲ್ ರೆಡ್ ರೆಡ್ ಆಗಿದೆ.
ಆ
ರೆಡ್, ನೀನು ರೆಡ್ ಆಗಿದ್ದೀಯಾ?
ರೆಡ್ ಆಗಿದೆ, ಮುಖದ ಮೇಲೆ ಬಿಸಿಲು ಬಿದ್ದಿದೆಯಲ್ಲ ಅದಕ್ಕೆ.
ಆ ಸಹ.
ಯಾರಾದ್ರೂ ಖುಷಿ ಬಂದ್ಬಿಟ್ಟು ಒಂದ್ ಐವತ್ ಸಾವಿರ ದುಡ್ಡು ಕೊಡೋಗ್ಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆ ನಿಮ್ಮ ಮಾಮ ಇದ್ದಾರೆ ಅಲ್ಲಿ. ವಾಸನದವ.
ಸಮಯ ಈಗ ಎಷ್ಟು?
ಒಂದು ಇಪ್ಪತ್ತು.
ಸಮಯ ಈಗ ಒಂದು ಇಪ್ಪತ್ತು. ಇವಾಗ ನಾವು ಟ್ಯೂಬ್ ಬಿಡಿಸುವ ಕಾರ್ಯದಲ್ಲಿ ತೊಡಗಿದ್ದೇವೆ. ನೋಡೋಣ ಬನ್ನಿ. Big boss.
ಬರೀ ಇಂಥದೆಯಾ?
ಅಯ್ಯೋ ಎಂತ ಮಾಡುದು ಮರ್ರೆ, ಕಾಲೆಲ್ಲ ನೋವ್ತದೆ. ಬಿಸ್ಕೆಟ್ ತಿನ್ನೋಬ ಮರ್ರೆ. ಮಾಡುದು ಚಿತ್ರ ಬಿಡಿಸಿ ಬಿಡಿಸಿ ಸುಸ್ತಾಗಿದ್ದು. ಚೆನ್ನಾಗಿ ಕಾಣಿಸ್ತೀನಾ? ಗ್ಲಾಸ್ ಹಾಕೊಂಡು ಸ್ವಲ್ಪ ನೀರು ಕುಡಿಯುವ. ಚಿತ್ರ ಬಿಡಿಸ್ಬೇಕಂದ್ರೆ ತುಂಬಾ ಶೋ ಇಲ್ವಾ ಅವರಿಗೆ? ಎಂತ ಬೈಯೋದು ನೀನು? ಇದು ಓಪನ್ ಮಾಡೋದಾ?
ಹೆಂಗೆ?
ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ನಮ್ಮ ತಮಿಳ್ನಾಡವ್ರು ಯಾರೋ ಬಂದಿದ್ರು, ಆ ಟೈಮೆಲ್ಲ ವಿಡಿಯೋನೇ ಮಾಡಲಿಲ್ಲ. ಕ್ಯಾಮ್ರಾಮ್ಯಾನ್ ಪುಟ್ಟಿ ಜೊತೆ Param Positive aatma ನಮ್ದು ಪಂಚಿಂಗ್ ಡೈಲಾಗ್ಸ್. ಈ ಥರ ಮಾಡ್ಬೇಕು ನೋಡಿದ್ದು ಚೆನ್ನಾಗಿ ಬರ್ತಾ ಇದು. ಸ್ವಲ್ಪ ಡಾಟ್ ಡಾಟ್ ಇರ್ಬೇಕಷ್ಟೇ.
Thank you.
Yeah, start. Almost Kuwait Tower is here.
ಯಪ್ಪ ಅಂತಂತ ಎರಡು ಗಂಟೆ ಟೈಮ್ ಗುರು. ನೋಡಿ ಇವಾಗ ಮುಗಿಯಕ್ಕೆ ಬಂದಿದೆ, ಇನ್ನು ಫಿನಿಶಿಂಗ್ ಟಚ್ ಅಪ್ ಕೊಟ್ಟಿಲ್ಲ. ಇವಾಗ ಫಿನಿಶಿಂಗ್ ಟಚ್ ಅಪ್ ಕೊಡ್ತಾ ಇದ್ದೀನಿ. ಬನ್ನಿ ಹೆಂಗೆ ಬರುತ್ತೆ ಫಿನಿಶಿಂಗ್ ಟಚ್ ಅಪ್ ಕೊಟ್ಟ ಮೇಲೆ ಇನ್ನೂ ಸ್ವಲ್ಪ ಹೈಲೈಟ್. ಯಾಕಂದರೆ ಚಿತ್ರಗಳಿಗೆ ಫಿನಿಶಿಂಗ್ ಟಚ್ ಅಪ್ ಕೊಟ್ರೇ ಚೆನ್ನಾಗಿ ಬರೋದು, ಹೈಲೈಟ್ ಆಗುತ್ತೆ. ಸೊ ಫಿನಿಶಿಂಗ್ ಟಚ್ ಅಪ್ ಅಲ್ಲಿ ಇವಾಗ ಬನ್ನಿ ನೋಡಿ, ಖುಷಿ ಪಡಿ, ನಮ್ಮ ಜೊತೆ ನೀವು ಚಿತ್ರ ಬಿಡಿಸ್ಕೊಂಡು ಎಂಜಾಯ್ ಮಾಡಿ. ನೋಡ ನೋಡ ಎಷ್ಟು ಚಂದ ಅಲ್ಲ ನೋಡ್ಲಿಕ್ಕೆ.
Almost.
Almost finish.
ಇದಾಗಿತ್ತು ನನ್ನ ಚಿತ್ರಕಲೆಯ ಚಿಕ್ಕ ಪ್ರಯತ್ನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ Param Positive aatma YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತೆ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಆದಷ್ಟು ಶೇರ್ ಮಾಡಿ, ನನ್ನ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಹಾಗೆಯೇ ನನ್ನ ಇನ್ನೊಂದು ಚಾನಲ್ ಪರಂ ಸ್ಟೋರೀಸ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.